ಗಡಿಯಾರದಲ್ಲಿರುವ am' ಮತ್ತು PM ನಡುವಿನ ವ್ಯತ್ಯಾಸ ಏನು? ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಮ್ಯಾಟ್ರ್ ಏನು ಅಂತಂತಂದರೆ, ಗಡಿಯಾರದಲ್ಲಿರುವ am' ಅಂದರೇನು, PM ಅಂದರೇನು, ಇವುಗಳ ನಡುವಿನ ವ್ಯತ್ಯಾಸ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊತ ಹೋಗೋಣ. ಸಾಮಾನ್ಯವಾಗಿ ಎಲ್ಲರೂ ಹೆಚ್ಚಾಗಿ ಸಮಯವನ್ನು ಹೆಚ್ಚಾಗಿ ಸಮಯಕ್ಕೆ ಬಹಳ ಮಹತ್ವ ಕೊಡುತ್ತಾರೆ. ಪ್ರತಿಯೊಂದು ಮನೆಯಲ್ಲಿ ಒಂದಾದರೂ ಒಂದು ಗಡಿಯಾರ ಇದ್ದೇ ಇರುತ್ತದೆ. ಇನ್ನು ಸಮಯವನ್ನು ನೋಡುವಾಗ ಅದರಲ್ಲಿರುವ am' ಮತ್ತು ಪಿ ಎಂನ ಬಗ್ಗೆ ವಿವರಣೆ ಎಲ್ಲರಿಗೂ ಗೊತ್ತಿರಲೇಬೇಕಾಗಿರುತ್ತದೆ. ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಇರುತ್ತದೆ. ಒಂದು ದಿನವು ಇಪ್ಪತ್ನಾಲ್ಕು ಗಂಟೆಯನ್ನು ಹೊಂದಿರುತ್ತದೆ ಎಂದು ಎಲ್ಲರೂ ತಿಳಿದಿರುವ ವಿಚಾರ. ಆದರೆ ಆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೆರಡರ ಎರಡು ವಿಭಾಗ ಮಾಡಲಾಗುತ್ತದೆ. ಹನ್ನೆರಡು ಗಂಟೆಗಳ ಎರಡು ವಿಭಾಗವು ಮಧ್ಯಾಹ್ನ ಹಾಗೂ ರಾತ್ರಿಯನ್ನು ಸೂಚಿಸುತ್ತದೆ. ಹಾಗಾದರೆ ಈ ಗಡಿಯಾರದಲ್ಲಿರುವ am' ಮತ್ತು PM ನಡುವಿನ ವ್ಯತ್ಯಾಸವಾದರೂ ಏನು, ಹೇಗೆಲ್ಲ ಬಿಂಬಿತವಾಗುತ್ತದೆ ಅನ್ನುವುದಾದರೆ, ಸಮಯದಲ್ಲಿನ ಒಂದು ವಿಭಾಗದ ಹನ್ನೆರಡು ಗಂಟೆಗಳ ಅವಧಿಯನ್ನು am' ಎಂದು ಕರೆಯಲಾಗುತ್ತದೆ. ಅಂದರೆ ಮಧ್ಯರಾತ್ರಿಯಿಂದ ಮಧ್ಯಾಹ್ನದ ಅವಧಿಯನ್ನು am' ಎಂದು ಗುರುತಿಸಲಾಗುತ್ತದೆ. ನಂತರದ ವಿಭಾಗದ ಹನ್ನೆರಡು ಗಂಟೆಗಳ ಅವಧಿಯನ್ನು PM ಎಂದು ಸೂಚಿಸಲಾಗುತ್ತದೆ. ಅಂದರೆ ಮಧ್ಯಾಹ್ನದಿಂದ ಮಧ್ಯರಾತ್ರಿಯ ಅವಧಿಯನ್ನು PM ಎಂದು ಗುರುತಿಸಲಾಗುತ್ತದೆ. ಹಾಗಾದರೆ ಈ am' ಮತ್ತು ಪಿ ಎಂನ ಅರ್ಥವೇನು ಎಂದು ನೀವು ಕೇಳಬಹುದು. am' ಹಾಗೂ PM ಲ್ಯಾಟಿನ್ ಭಾಷೆಯಿಂದ ಬಂದಿದೆ. am' ಎಂದರೆ ಆ್ಯಂಟಿ ಮೆರಿಡಿಯಂ, ಅಂದರೆ ಮಧ್ಯಾಹ್ನದ ಮೊದಲು ಎಂದರ್ಥ. ಇನ್ನು PM ಎಂದರೆ ಪೋಸ್ಟ್ ಮೆರಿಡಿಯಂ, ಅಂದರೆ ಮಧ್ಯಾಹ್ನದ ನಂತರ ಎಂಬರ್ಥ. ಮೊದಲ ಹನ್ನೆರಡು ಗಂಟೆಗಳ ಅವಧಿಯನ್ನು am' ಎಂದು ಗುರುತಿಸಲಾಗುತ್ತದೆ. ಇದು ಮಧ್ಯರಾತ್ರಿಯಿಂದ ಮಧ್ಯಾಹ್ನದವರೆಗೆ ನಡೆಯುತ್ತದೆ, ಆರಂಭವಾಗುತ್ತದೆ. ಎರಡನೆಯ ಅವಧಿಯು PM ಎಂದು ಗುರುತಿಸಲಾಗುತ್ತದೆ. ಮಧ್ಯಾಹ್ನದಿಂದ ಮಧ್ಯರಾತ್ರಿಯವರೆಗೆ ಹನ್ನೆರಡು ಗಂಟೆಯವರೆಗೆ ಇರುತ್ತದೆ. ಇನ್ನು ಗಡಿಯಾರದಲ್ಲಿ ಒಂದರಿಂದ ಹನ್ನೆರಡರವರೆಗಿನ ಸಂಖ್ಯೆಯನ್ನು ಬಳಸಿಕೊಂಡು ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಬೆಳಗ್ಗೆ ಅಥವಾ ಸಂಜೆ ಎಂದು ಗುರುತಿಸಲಾಗುತ್ತದೆ. ಇನ್ನು ಗಡಿಯಾರದಲ್ಲಿನ ಒಂದೇ ಹನ್ನೆರಡು ಸಂಖ್ಯೆ PM ಹಾಗೂ ಎ ಎಮ್ನನ್ನು ಗುರುತಿಸಲಾಗುತ್ತದೆ. ಬೆಳಗ್ಗಿನ ಸಮಯದಲ್ಲಿ ಹನ್ನೆರಡರ ನಂತರ ಸಮಯವು PM ಆಗಿದ್ದರೆ, ರಾತ್ರಿಯ ಸಮಯದಲ್ಲಿ ಹನ್ನೆರಡರ ನಂತರ ಸಮಯವು am' ಆಗಿರುತ್ತದೆ.
So guys, A M and P M ಬಗ್ಗೆ ತಿಳ್ಕೊಂಡ್ರಿ, ಗೊತ್ತಾಯಿತು. ಸೊ ಮಾರ್ನಿಂಗು, ಆಫ್ಟರ್ನೂನು, ಈವ್ನಿಂಗು, ಆಮೇಲೆ ನೈಟು, ಇವುಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಮಾರ್ನಿಂಗ್ ಯಾವ ಟೈಮಿಂದ ಶುರುವಾಗಿ ಯಾವ ಟೈಮಿಗೆ ಎಂಡ್ ಆಗುತ್ತದೆ, ಆಮೇಲೆ ಆಫ್ಟರ್ನೂನ್ ಯಾವ ಸಮಯದಿಂದ ಶುರುವಾಗಿ ಯಾವ ಸಮಯದವರೆಗೆ ಅಂತ್ಯವಾಗುತ್ತದೆ, ಆಮೇಲೆ ಈವ್ನಿಂಗ್ ಟೈಮ್ ಯಾವ ಸಮಯದಿಂದ ಆರಂಭವಾಗಿ ಯಾವ ಒಂದು ಸಮಯದವರೆಗೆ ಅಂತ್ಯವಾಗುತ್ತದೆ ಈವ್ನಿಂಗ್ ಟೈಮ್, ಆಮೇಲೆ ನೈಟ್ ಟೈಮ್ ಯಾವ ಸಮಯದಿಂದ ಆರಂಭಗೊಂಡು ಯಾವ ಒಂದು ಸಮಯದವರೆಗೆ ಈ ಒಂದು ನೈಟ್ ಟೈಮ್ ಇರುತ್ತದೆ, ಅಂತ್ಯವಾಗುತ್ತದೆ ಮತ್ತು ಆರಂಭವಾಗುತ್ತೆ ಅನ್ನೋದನ್ನು ಇವತ್ತು ನೋಡ್ಕೊಂತ ಹೋಗೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.